ಆ, ನಮಸ್ತೆ, ನಾನು ಡಾಕ್ಟರ್ ಗೋಪಾಲ್ ಕೃಷ್ಣ, ಚಿಕ್ಕಮಗಳೂರು ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ. ಆ, ಎಲ್ಲ ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನಂತಂದರೆ, ಇದೀಗ ಈ ಜೂನ್ ಹದಿನೆಂಟನೇ ತಾರೀಕಿಂದ ಮೂವತ್ತನೇ ತಾರೀಕು ಸೆಪ್ಟೆಂಬರ್ವರೆಗೂ ಜನಸುರಕ್ಷಾ ಅಭಿಯಾನ ಶುರುವಾಗಿದೆ. ಎಲ್ಲರೂ ಸಹ ಒಂದು ಫಿನಾನ್ಷಿಯಲ್ ಇನ್ಕ್ಲೂಷನ್ ಏನು ಹೇಳ್ತೀವಿ, ಒಂದು ಬ್ಯಾಂಕ್ ಅಕೌಂಟ್ಗಳನ್ನ ಓಪನ್ ಮಾಡೋದ್ರ ಮುಖಾಂತರ ಆ, ತಮ್ಮ ಒಂದು ಆರ್ಥಿಕ ಪರಿಸ್ಥಿತಿಯನ್ನು ಯಾವ ರೀತಿ ಒಂದು ವೃದ್ಧಿ ಮಾಡ್ಕೊಳ್ಳೋದ್ರ ಬಗ್ಗೆ ತಾವೆಲ್ಲರೂ ಗಮನ ಹರಿಸ್ಬೇಕಾಗಿ ನಾನು ಕೋರ್ಕೊಳ್ತೀನಿ. ಆ, ಪ್ರಧಾನಮಂತ್ರಿ ಜನ್ಧನ್ ಯೋಜನೆ ಅಡಿಯಲ್ಲಿ ಬರುವಂತಹ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಆಗಿರ್ಬೋದು, ಪ್ರಧಾನಮಂತ್ರಿ ಸು ಜೀವನ್ ಜ್ಯೋತಿ ಬಿಮಾ ಯೋಜನೆ ಆಗಿರ್ಬೋದು, ಹಾಗೂ ಹತ್ತು ಹಲವಾರು ಒಂದು ಫಲಾನುಭವಿಗಳನ್ನ ಆಯ್ಕೆ ಮಾಡಿ ನಾವು ಕೊಡುವಂಥ ಒಂದು ಆ, ಕಾರ್ಯಕ್ರಮಗಳಾಗಿರ್ಬೋದು. ಉದಾಹರಣೆಗೆ ಪ್ರ ಪ್ರ- ಪ್ರಧಾನಮಂತ್ರಿ ಸ್ವನಿಧಿ ಆಗಿರ್ಬೋದು, ಅದೇ ರೀತಿ ನಮ್ಮ ಆ, ಮುದ್ರಾ ಯೋಜನೆ ಆಗಿರ್ಬೋದು, ಸಣ್ಣ ಉದ್ದಿಮೆದಾರರಿಗೆ ಒಂದು ಲೋನ್ ಕೊಡುವಂಥ ಒಂದು ಯೋಜನೆ, P M F M E ಯೋಜನೆ ಆಗಿರ್ಬೋದು, ಆ, ಹೀಗೆ ಹತ್ತು ಹಲವಾರು ಕೇಂದ್ರ ಸರ್ಕಾರದ ಯೋಜನೆಗಳ ಒಂದು ಲಾಭವನ್ನು ಪಡೆದುಕೊಳ್ಬೋದಾಗಿದೆ. ಇದು ಒಂದು ನಡೆಸಲಿಕ್ಕೆ ಹಲವಾರು ಕ್ಯಾಂಪ್ಗಳನ್ನ ನಾವು ಈಗಾಗಲೇ ಆಯೋಜನೆ ಮಾಡಿದ್ದೀವಿ. ಸುಮಾರು ನೂರಾರು ಬ್ಯಾಂಕ್ ಅಕೌಂಟ್ಗಳನ್ನ ಈಗಾಗಲೇ ಸಾರ್ವಜನಿಕರು ತೆರೆದಿದ್ದಾರೆ. ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲೂ ಸಹ ಕ್ಯಾಂಪ್ಗಳನ್ನ ಮಾಡಿ, ಇನ್ನೂರ ಇಪ್ಪತ್ತಾರು ಗ್ರಾಮ ಪಂಚಾಯಿತಿ ಬರ್ತವೆ, ಇನ್ನೂರ ಇಪ್ಪತ್ತಾರು ಗ್ರಾಮ ಪಂಚಾಯಿತಿಯಲ್ಲೂ ಸಹ ಈ ಕ್ಯಾಂಪ್ಗಳನ್ನ ಮಾಡಿ ಹೆಚ್ಚಿನ ಜನರನ್ನು ತಮ್ಮ ಒಂದು ಬ್ಯಾಂಕ್ ಖಾತೆಯನ್ನು ತೆರಲಿಕ್ಕೆ ನಾವು ಅನುವು ಮಾಡಿಕೊಳ್ಳಿಕ್ಕೆ ಈ ಒಂದು ಅಭಿಯಾನ ನಡೆಸ್ತಾ ಇದ್ದೀವಿ. ಯಾವುದೇ ರೀತಿ ಹೆಚ್ಚಿನ ಮಾಹಿತಿ ಬೇಕಿದ್ದರೆ ಅಥವಾ ಜ ಗ್ರಾಮೀಣ ಭಾಗದಲ್ಲಿ ಯಾವುದೇ ರೀತಿ ಒಂದು ಕುಂದು ಕೊರತೆ ಇತ್ತು ಅಂತಂದರೆ, ಜಿಲ್ಲಾ ಪಂಚಾಯತಿ ಸಿ ಇ ಒ ನನ್ನ ಒಂದು official mobile number nine four eight zero eight six double zero double zero ಈ ಒಂದು ಆ, ನಂಬರಿಗೆ ಕರೆ ಮಾಡ್ಬೋದು, ಅಥವಾ ಒಂದು ವಾಟ್ಸಪ್ ಮೆಸೇಜು ಅಥವಾ ಎಸ್ ಎಮ್ ಎಸ್ ಮಾಡಿದ್ರೆ ತಕ್ಷಣ ನಾನು ಸ್ಪಂದಿಸ್ತೀನಿ ಅಂತ ಈ ಮೂಲಕ ತಮಗೆ ತಿಳಿಸ್ತೀನಿ. ಸೊ ಇಷ್ಟು ಹೇಳ್ತಾ, ಈ ಒಂದು ಜನಸುರಕ್ಷಾ ಅಭಿಯಾನ ಖಂಡಿತವಾಗ್ಲೂ ನಮ್ಮ ರೈತ ಬಾಂಧವರಿಗೂ ಸಹ ಅವರಿಗೆ ಆ ಒಂದು ಕಲ್ಯಾಣ ಯೋಜನೆಗಳು ಏನು ಒಂದು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳು ಮಾಡಿದ್ದಾವೆ, ಅದನ್ನು ತಲುಪಿಸೋ ನಿಟ್ಟಿನಲ್ಲಿ ಈ ಒಂದು ಅಭಿಯಾನ ತುಂಬಾ ಒಂದು ಪರಿಣಾಮಕಾರಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಸೊ ಮತ್ತೊಮ್ಮೆ ಈ ಒಂದು ಯೋಜನೆಗಳನ್ನ ಲಾಭ ಪಡೆದುಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು ಹೇಳ್ತೀನಿ. ನಮಸ್ಕಾರ.
Suddi eighteen ಸದಾ ನಿಮ್ಮೊಂದಿಗೆ.